ಕೆಜಿ ಇದ್ದು
ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇನ್ನೊಂದು ಸತಿ ಹಂಗೆ 50 ಕೆಜಿ ಅವ ಈಗ
ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್, ಪ್ಲೀಸ್ ಸಪೋರ್ಟ್ ಮಾಡಿ.
ಅರ್ಧ ಇದು ಮಾಡಬೇಕು, ತಗೋ ಮಿಷಿನ್ಗೆ ಹಾಕಿ ತಗೊಂಡು ತೊಳೆದು ಒಣಹಾಕಿ ಮತ್ತೆ ಇನ್ನೊಂದು ಸತಿ ಮಿಷಿನ್ ಮಾಡಬೇಕು.
ಏನಿಲ್ಲ, ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅಷ್ಟೇ. ಚಿತ್ರ ವಿಚಿತ್ರ ವ್ಲಾಗ್ಸ್ ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂದರೆ, ಎಲ್ಲರೂ ಅವ್ರವ್ರ ಹೆಸರಿಟ್ಕೊಂಡು ವ್ಲಾಗ್ಸ್ ಅಂತ ಹೇಳ್ತಾರೆ.
ಇಲ್ಲಿ ನೋಡು, ದುಬೈ ಮೇಡಮು
ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ
ಈಗ
ಚಿತ್ರ ವಿಚಿತ್ರ ಡೈಲಿ ಏನೇನು ನಡೀತೆ ಅದನ್ನೇ ಅಲ್ವಾ ಹಾಕೋದು. ಸೊ ಅದಕ್ಕೆ ಅದೇ ಹೆಸರಿಟ್ಟಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ.
ಇವತ್ತು ಅರ್ಧ ಹಾಕ್ತೀನಿ ಅಂತ ನಿಂತವಳು.
ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಆಸೆ ಇತ್ತು ಬೇರೆಯವ್ರ ಯೂಟ್ಯೂಬ್ ಚಾನಲ್ಸ್ ನೋಡಿ ನಾನು ಮಾಡಬೇಕು ಅಂತ, ಅದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, subscribe ಮಾಡಿಕೊಡಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ನೋಡಿ, ನಾನು ಹೊಸ್ದಾಗಿ ಏನೋ ಶುರು ಮಾಡ್ತಾಯಿದ್ದೀನಿ ಅಂತ ಎಲ್ರಿಗೂ ಸ್ವಲ್ಪ ಹಂಗೆ ಸ್ವಲ್ಪ ಜೆಲಸ್ ಫೀಲ್ ಆಗುತ್ತಲ್ಲ, ಹಾಗೆ ಅವ್ರಿಗೂ ಅಷ್ಟೇ ಜೆಲಸ್ ಫೀಲ್ ಆಗಿ ಅವರೇ ರೆಕಾರ್ಡ್ ಮಾಡ್ಕೊತಾ ಇದ್ದಾರೆ. ಸೊ ಸದ್ಯಕ್ಕೆ ಬೆಳಗ್ಗೆ ಎದ್ದು ಕಸ ಗುಡಿಸ್ತಾ ಇದ್ದೀನಿ, ಗುಡಿಸ್ಬಿಟ್ಟು ನೆಕ್ಸ್ಟ್ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಕಾಫಿ ರೆಡಿ ಆಗ್ತಾಯಿದೆ. ಇಲ್ಲಿ ನಮ್ಮ ಪಿತಾಶ್ರೀನೇ ತಾನೇ ಅವರು, ಓ ಅದು ಅದನ್ನೇ ತಂದ್ಬಿಟ್ಟೈತೆ ಇವತ್ತು. ಸೊ ಬೆಣ್ಣೆ ಬಿಸ್ಕೆಟು ನಾನು ಕೇಳಿದ್ದಿದ್ದು, ಆಮೇಲೆ ಬನ್ ಕಾಫಿ,
890 ಇದೆ.
ಕಾಫಿ ಟೈಮ್.
3000 1000.
ನೋಡಿ ಫ್ರೆಂಡ್ಸ್, ನಾನು ಒರೆಸ್ತೀನಿ ಅಂತ ತೊಗೊಬಂದೆ. ನಮ್ಮಮ್ಮ ಎಷ್ಟು ಒಳ್ಳೆಯವರು ಅಂದರೆ ನಾನೇ ಒರೆಸ್ತೀನಿ, ನೀನು ಸ್ನಾನಕ್ಕೆ ಹೋಗು ಅಂತಿದ್ದಾರೆ. ಅಷ್ಟು ಅಷ್ಟು ಒಳ್ಳೆ ಮನಸ್ಸು, ಅಷ್ಟು ಒಳ್ಳೆ ಮಾತುಶ್ರೀ ನಮ್ಮ ಮಾತುಶ್ರೀ ಅವರು. ಅದಕ್ಕೆ ಇಲ್ಲೇ ಬಿಟ್ಟು ನಾವು ಪೂಜೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಬಾಯ್. ಸೊ ಗೈಸ್, ಈಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ಈಗ ದೇವ್ರ ಮನೆ ಕ್ಲೀನ್ ಮಾಡಬೇಕು, ತುಳಸಿ ಕಟ್ಟೆ ಒರೆಸ್ಬೇಕು, ಹೊಸ್ಲೂ ಒರೆಸ್ಬೇಕು, ಎಲ್ಲ ಒರೆಸಿ ಕ್ಲೀನ್ ಮಾಡಿ ದೇವ್ರ ಮನೆ ಹೊಸ ಹೂವು ಇಟ್ಟು ಪೂಜೆ ಮಾಡಬೇಕು. ಇದನ್ನು ಮಾಡೋಷ್ಟರಲ್ಲಿ 1 ಅವರ್ ಆಗಬೇಕು. ಸೊ ಪೂಜೆ ಮಾಡಾದಮೇಲೆ ದೇವ್ರ ಮನೆ ಹೆಂಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ತುಳಸಿ ಕಟ್ಟೆ ಒರೆಸ್ತಾ ನಿಮಗೇನೋ ತೋರಿಸ್ಬೇಕು ಅಂದ್ಕೊಂಡೆ. ಇದಿದೆಯಲ್ಲ, ಇದು ಆ್ಯಕ್ಚುಲಿ ಏನಂತಾರೆ, ದೊಡ್ಡ ಪತ್ರೆ, ಹಾಂ ಅದೇ ಗಿಡ ಇದು. ಇದೇನಾಗಿತ್ತು ಅಂದರೆ, ನಮ್ಮ ಮನೆ ಮೇಲ್ಗಡೆ I think fourth ಫ್ಲೋರಲ್ಲಿ ಗಿಡ ಹಾಕಿದ್ರು ಇದ್ರದ್ದು. ನಮ್ಮ ಮನೇಲಿ ಗಿಡ ಇರಲಿಲ್ಲ, ಈ ಪಾಟ್ ಮಾತ್ರ ಇತ್ತು. ಅದಕ್ಕೆ ಹುಷಾರಿಲ್ದಿರೋಗೆಲ್ಲ ಈ ಎಲೆನ ಕಿತ್ಕೊಂಬರಕ್ಕೆ ಬೇರೆ ಕಡೆ ಹೋಗಬೇಕಿತ್ತು. ಅದಕ್ಕೆ ನಮ್ಮಪ್ಪ ತಂದಿಡಿ ತಂದಿಡಿ ಅಂತ ಹೇಳ್ತಾಯಿದ್ರು. ನಾನೇನು ಮಾಡಿದೆ, ಮೇಲ್ಗಡೆ ಹೋಗಿದ್ದಾಗ ಅವ್ರ ಗಿಡದಲ್ಲಿ ಜಸ್ಟ್ ಒಂದು ಚಿಕ್ಕದು ಎಲೆ ಮಾತ್ರ ಕಿತ್ಕೊಂಬಂದು ಹಾಕಿದ್ದೆ ಅಷ್ಟೇ. ಅದೇನು ಗೊತ್ತಿಲ್ಲ, ಇಷ್ಟುದ್ದ ಬೆಳ್ಕೊಂಡಿದೆ ಅದು. ಅದು ಹೆಂಗೆ ಅಂತ ನನಗೂ ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಆಶ್ಚರ್ಯ ಆಗ್ತಿದೆ. ಜಸ್ಟ್ ಚಿಕ್ಕ ಎಲೆ ತಂದು ಹಾಕಿದ್ದೆ ಅಷ್ಟೇ, ನೆಟ್ಟು ಇರಲಿಲ್ಲ. ಪಾಟ್ ಒಳಗಡೆ ಸುಮ್ಮನೆ ಬಿಸಾಕಿದ್ದೆ, ಇಷ್ಟುದ್ದ ಬೆಳ್ಕೊಂಡಿದ್ದೆ ಅದು. ಏನೋ ನನ್ನ ಕೈಗುಣ ಇರ್ಬೋದೇನೋ, ನಂಗೆ ಗೊತ್ತಿಲ್ಲ. ಈಗ ಪೂಜೆ ಮುಗೀತು ನೋಡಿ. ಈ ಥರ ಹೂವು ಹಾಕಿ ಹಿಂಗೆ ಪೂಜೆ ಮಾಡಿದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ದೇವ್ರು ಕಾಣೋ ಥರ ಹೂವು ಮುಡ್ಸಿದ್ದೀನಿ. ನಮ್ಮಮ್ಮ ಏನಾದರೂ ಮುಡ್ಸಿದ್ರೆ ಇವತ್ತು ಹೂವು ಕಾಣಿಸ್ತಿತ್ತು, ದೇವ್ರು ಕಾಣಿಸ್ತಿರ್ಲಿಲ್ಲ. ಅದನ್ನು ಈಗಲೂ ಹೇಳ್ತಿದ್ದಾರೆ.
ಇವಕ್ಕೆಲ್ಲ ಸಾವಂತಿಗೆ ಹೂ ಮುಡ್ಸ್ಬೇಕಿತ್ತು ವಿಗ್ರಹಗಳಿಗೆಲ್ಲ.
ಯಾವುದಕ್ಕೆ ಈಗ ನಾಳೆ ನಾಡಿ ಚೇಂಜ್ ಮಾಡಬೇಕಲ್ಲ, ಅದಕ್ಕೆ ಇದನ್ನೇ ಮುಡಿಸ್ದೆ. ಇಷ್ಟಿಷ್ಟಿಷ್ಟಿಷ್ಟು ನೋಡಿ ಎಷ್ಟು ಚಂದ ಕಾಣಿಸ್ತಿದೆ ವಿಗ್ರಹ ಎಲ್ಲ ನೋಡಿ. ಈ ವಿಗ್ರಹ ಎಲ್ಲ ಕಾಣಿಸ್ತಾನೆ ಇರಲಿಲ್ಲ ನಮ್ಮಮ್ಮ ಮುಡ್ಸಿದ್ರೆ. ನಾನು ಕಾಣಿಸೋ ಥರ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಯಾವುದೋ ಫಂಕ್ಷನಲ್ಲಿ ನಮ್ಮ ಅಪ್ಪನಿಗೆ ಯಾರೋ ಏನೋ ಅದು ಇದು ಕೊಟ್ಟಿದ್ದಲ್ವ, ಆ ಥರದ್ದು ಅಲ್ಲಿ ಮೇಲಿದೆಯಲ್ಲ, ಆ ಥರದ್ದೇನೋ ಪ್ರೈಸ್ ಕೊಟ್ಟಿದ್ರು. ಅದರಲ್ಲಿ ಈ ಡಿಸೈನ್ ಸಿಕ್ಕಿತ್ತು. ನಾನು ಇದನ್ನು ಮಾತ್ರ ಕಿತ್ತು ಬಾಕ್ಲಿಗೆ ಅಂಟಿಸಿ ನಾವು ಈ ಥರ ಮಾಡ್ಕೊಂಡಿದ್ದೀವಿ. ಇದು ಬಾಕ್ಲುದು ಅಂಟಿಸಿರೋ ಗಣೇಶ, ನಾವೇ ಅಂಟಿಸಿರೋದು. ಈ ಥರ ಆಗಿದೆ ಸಿಂಪಲ್ ಪೂಜೆ.
ತುಪ್ಪ ಏಲಕ್ಕಿ ಹಾಕ್ಬಿಟ್ಟು ಗೋಡಂಬಿ ಹಾಕ್ಬಿಟ್ಟು
ಆಗಲೇ ಕಣ್ಣು ನೋಡಿದ್ಬಿಟ್ಟು ಹೇಳಿದ್ರಲ್ಲ, ಹಂಗೆ ಹೇಳಿ.
ಕಡಲೆ ಹಾಕಿ ಉಪ್ಪಿಟ್ಟು ಮಾಡಿ.
ಹಂಗಲ್ಲ ನೀವು ಕಣ್ಣು ನೋಡ್ದಿದ್ದು. ಇದೊಂದು ಫ್ರೆಂಡ್ಸ್, ನಮ್ಮ ಮನೇಲಿ ಏನು ಗೊತ್ತಾ, ನಮ್ಮಮ್ಮ ಏನು ಡಯಟ್ ಆರ್ ಏನೋ ಒಂದು ಅಂದ್ಕೊಳ್ಳಿ, ಅದಾಗಬೇಕು ಅಂತ ಏನು ಮಾಡಿದ್ದಾರೆ, ಅವ್ರ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು ತಿಂಗಳಾಗ್ತಿದೆ, ನಾನು ಅನ್ನ ಬಿಟ್ಬಿಡ್ತೀನಿ ಅಂತ. ಸೊ ಅದು ಅವ್ರು ಇದು ಮಾಡ್ದೋಗ್ಲಿಂದ ನಮ್ಮ ಮನೇಲಿ ಏನಾಗಿದೆ ಅಂದರೆ, ಎಲ್ರಿಗೂ ಅನ್ನ ಮಾಡಿದಾಗ ಇವ್ರಿಗೆ ಸಪ್ರೇಟಾಗಿ ಚಪಾತಿ ಮಾಡಿ, ಅನ್ನ ಅದೇ ಅನ್ನ ಮಾಡಿದಾಗ ಇವ್ರಿಗೆ ಸಪ್ರೇಟಾಗಿ ಚಪಾತಿ ಇಲ್ಲ ಹಿಟ್ಟು ಮಾಡಿಕೊಡ್ಬೇಕು.
ಅನ್ನ ಅಲ್ಲ, ಅನ್ನ.
ಇದೊಂದಾಗಿದೆ. ಇನ್ನೊಂದು ಏನಂದರೆ, ಇವರು ಈಗ ಒಂದು ತಿಂಗಳಾದ್ಮೇಲೆ ಹೋಗಿ ವೆಯ್ಟ್ ಚೆಕ್ ಮಾಡಿದ್ರು, 1 kg ಸಣ್ಣ ಆಗಿಬಿಟ್ಟಿದ್ದಾರೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ನಾನು ಅನ್ನ ಬಿಟ್ಬಿಡ್ತೀನಿ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟಿದ್ದೀನಿ. ಈಗ ಇದೊಂದು ಪ್ರಾಬ್ಲಮ್ ನಮ್ಮ ಮನೇಲಿ, ಎರಡೆರಡು ಥರ ಮಾಡಬೇಕು. ನಮ್ಮಪ್ಪನ ಕೇಸರಿ ಬಾತ್ ಬೇಕಂತೆ, ಈಗ ಇವ್ರಿಗೂ ನನಗೂ ಚಪಾತಿ ಮಾಡಬೇಕು, ಎರಡನ್ನೂ ನಾನೇ ಮಾಡಬೇಕು.
ನಾನು ಮಾಡ್ತೀನಿ.
ಮಾಡ್ತೀರಾ?
ನೀನು ಅಲ್ಲಿ ಕೇಸರಿ ಬಾತ್ ಮಾಡೋಷ್ಟೇ ನಾನು ಚಪಾತಿ ಹಚ್ಕೊಡ್ತೀನಿ.
ಅಲ್ಲೇ ಕೇಸರಿ ಬಾತ್ ಮಾಡ್ಕೊಂಡು ಅಲ್ಲೇ ಚಪಾತಿ ಹೊಸಿಬೋದು.
ನಾನು ನಿಂತ್ಕೊಂಡು ಮಾಡೋಕ್ಕಾಗಲ್ಲ.
ಈಗೊಂದು ಅದೊಂದು ಮಾಡಬೇಕು ಫ್ರೆಂಡ್ಸ್. ಸೊ ಸ್ವಲ್ಪ ಬ್ಯುಸಿ ಇರ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಸೊ ಚಪಾತಿ ಹಿಟ್ಟು ಕಲಸಿ ಚಪಾತಿ ಮಾಡಿ ಚಪಾತಿ ತಿಂದು ಆಯಿತು. ಈಗ ಬೆಳಗಿನ ಕೆಲಸ ಎಲ್ಲ ಮುಗ್ದಾಯಿತು. ಸೊ ಏನು ಕೆಲಸ ಇರಲಿಲ್ಲ. ಇದು ರೀಸೆಂಟಾಗಿ ನನ್ನ ಹಾಬಿಯಾಗಿ ಕನ್ವರ್ಟ್ ಆಗಿದೆ. ಕ್ರೋಚೆಟ್ಟಿಂಗ್ ಮಾಡ್ತಾಯಿದ್ದೀನಿ. ಸೊ ಸದ್ಯಕ್ಕೆ ಕಲಿತಾ ಕಲಿತಾ ಈ ಹಂತಕ್ಕೆ ತಲುಪಿದ್ದೀನಿ. ರೋಸಸ್ ರೆಡಿ ಇದೆ, ಅದಕ್ಕೆ ಪೆಟಲ್ಸ್ ಮಾಡ್ತಾಯಿದ್ದೀನಿ. ಇದು ನನ್ನ ಹಾಬಿ ಆಗಿ ಕನ್ವರ್ಟ್ ಆಗಿದೆ. ರೀಸೆಂಟಾಗಿ ನಾನು ಇದನ್ನು ಕಲ್ತಿದ್ದು. ಸೊ ಇದನ್ನು ಮಾಡ್ತಾಯಿದ್ದೀನಿ. ಏನು ಕೆಲಸ ಇರಲಿಲ್ವಲ್ಲ, ಸೊ ಫ್ರೀ ಟೈಮಲ್ಲಿ ಇದಾದರೂ ಕಲಿಯೋಣ ಅಂತ ಅಷ್ಟೆ. ಸೊ ಆಗಲಿಂದ ಸೇರಿ ಒಂದು ನಾಲ್ಕು ರೋಸಿಗೆ ಎಲೆ ಮಾಡಿದ್ದೀನಿ. ಇನ್ನೊಂದು ಚಿಕ್ಕದು ಬಾಕಿ ಇದೆ, ಇದಕ್ಕೆ ಮಾಡಿದ್ರೆ ಮುಗಿಯುತ್ತೆ. ಸೊ ಸದ್ಯಕ್ಕೆ ಬೋರ್ ಆಯಿತು. ನನ್ನ ತಮ್ಮ ಬಂದ. ವೈಶು ಬಾ. ಇವನೇ ನೋಡಿ, ನಾನು ಬೆಳಗ್ಗೆ ಹೇಳಿದ್ದ ಚಿಕ್ಕ ಪುಟ್ಟ ಸಣ್ಣವಾದ ಮುದ್ದವಾದ ಬೆಳ್ಳನೆಯ ಇರುವ ತಮ್ಮ. ಆ್ಯಕ್ಚುಲಿ ಏನು ಇವನು ಚಿಕ್ಕವನಲ್ಲ, ಅದು ಹಳೇ ವಿಡಿಯೋ. ಈಗಲೂ ಚಿಕ್ಕವನೇ, ಬಟ್ ಆ ಥರ ಅಷ್ಟು ಚಿಕ್ಕವನಲ್ಲ. ಈಗ ಅವ್ನು 10th ಅಲ್ಲ, ಸಾರಿ 9th ಅಲ್ಲ, ಸಾರಿ ನಾನೇ ಮರ್ತೋದೆ. ಏನು ಮೇಡಮ್ ಅವರೇ ಹೇಳಿ, ಏನೀಗ ಮಾಡ್ಬೇಕು ಮೇಡಮ್ ಅವರೇ?
ಇವೆಲ್ಲ ಎತ್ಕೊ ಬನ್ನಿ, ಮೇಲೆ ಹೋಗೋಣ.
ನೋಡಿ ಗೈಸ್, ವೈಟ್ ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟು ಈಗ ನನಗೆ ಒಗಿ ಬಾ ಒಗಿ ಬಾ ಅಂತ ಕರೀತಾ ಇದ್ದಾರೆ. ನಾನು ಹೇಳಿದ್ನಾ ಒಗ್ಯೋಣ ಅಂತ? ಇದು ಮೋಸ ತಾನೇ.
ಹಂಗೆ ಉಣ್ಕೊ ಉಣ್ಕೊ ಕೂತಿರ್ವೆ ಬಾ.
ಈ ಥರ ಅವಮಾನ ಮಾಡಬಾರ್ದು,
ಉಣ್ಕೊ ಉಣ್ಕೊ ಕೂತಿರುವಂತಲ್ಲ ಕಣ.
ಈ ಥರ ಅವಮಾನ ಮಾಡಬಾರ್ದು.
ಅವಾಗವಾಗ ಮೈ ಬಗ್ಗಿಸಿ ಒಂಚೂರು ಕೆಲಸ ಮಾಡ್ಬೇಕಲ್ಲ.
ಮಾಡಿಲ್ವಾ ಇಷ್ಟೊತ್ತು ಗಂಟ? ನೀವು ಮಲಗಿದ್ರಿ ತಾನೇ?
ಬಟ್ಟೆ ಬೀರು ಬಟ್ಟೆ ಕ್ಲೀನ್ ಮಾಡ್ದವಳು ನೀನು.
ಅಲೋ, ನಾನು ಬಂದಿದ್ದೆ.
ವಯಸ್ಸು
ಸರಿ ನಡೀರಿ ಇರಿ ಫ್ರೆಂಡ್ಸ್, ಮೇಲೆ ಹೋಗಿ ಅಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಹಾಲ ಮತ್ತೆ ಸೊಪ್ಪು ಸೋಪು ಬ್ರಷು
ಮೇಲೆ ಹೋಗಬೇಕು.
ಕೊರ್ಮ್ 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 ಅಂದಿರ್ತಾಳೆ ಅವಳೆ.
ಏನಿಲ್ಲ, ಇದನ್ನು ತಿಂತಾ ಇದೆ, ಅದಕ್ಕೆ ಹಿಂಗಂತಿದ್ದಾರೆ. ವೆರಿ ಬ್ಯಾಡ್. ಇಷ್ಟೊಂದು ಅವಮಾನ ಯಾರು ಮಾಡಬಾರ್ದು. ಆ್ಯಕ್ಚುಲಿ ನಮ್ಮ ಬಿಲ್ಡಿಂಗಲ್ಲಿ 4 ಫ್ಲೋರ್ಸ್ ಇದೆ, ಅದಕ್ಕೆ ಲಿಫ್ಟು ಹಾಕ್ಸಿದ್ದಾರೆ ಅಷ್ಟೆ. ನೋಡಿ ಹಿಂಗಿದೆ. ಇವತ್ತೇನು ಬಟ್ಟೆನೇ ಇಲ್ಲ.
ಆ್ಯಕ್ಚುಲಿ ನಮ್ಮ ಕಡೆ ಹೆಂಗಿದೆ ಅಂದರೆ ಒಂಥರ ಹಳ್ಳಿ, ಆ ಕಡೆ ಸೈಡ್ ನೋಡಿದ್ರೆಲ್ಲ ಹಳ್ಳಿ ಥರ ಕಾಣಿಸುತ್ತೆ, ಈ ಕಡೆ ಸೈಡೆಲ್ಲ ನೋಡಿದ್ರೆ ಸಿಟಿ ಥರ ಕಾಣಿಸುತ್ತೆ. ಆ ಥರ ಇದೆ ನಮ್ಮ ಸರೌಂಡಿಂಗ್ ಈ ಕಡೆ. ಓಕೆ, ಬಟ್ಟೆ ಒಗೆಯೋ ಸಮಯ, ಒಗೆದ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಇದೆಲ್ಲ ಎತ್ ಬಿಸಾಕತ್ತೀನಿ.
ಸೊ ನೋಡಿ, 5 ರೋಸ್ ಮಾಡಿದ್ದೆ, ಎಲ್ಲದಕ್ಕೂ ಎಲೆನ ಕ್ರಾಚೆಟ್ ಮಾಡಿ ಹಾಕಿ ಆಗಿದೆ. ಸೊ ಹಿಂಗೆ ಕಾಣ್ತಿದೆ ಎಲ್ಲ 5 ರೋಸ್ ಬೊಕ್ಕೆ. ಬೊಕ್ಕೆ ಇನ್ನೂ ಪ್ಲಾಸ್ಟಿಕ್ ಒಂದು ಕವರ್ ಹಾಕಿ ಮಾಡಬೇಕು, ಬಟ್ ಸದ್ಯಕ್ಕೆ ಎಲ್ಲ ರೆಡಿ ಆಗಿದೆ. ಹಾಗೆ ನಮ್ಮಪ್ಪ ಏನೋ ಅವ್ರ ಬಿಸ್ನೆಸ್ಗೆ ಏನೋ ಲೋಗೋ ಮಾಡಿಕೊಡು ಅಂದರು. ಸೊ ಅದು ಮಾಡೋಕ್ಕೆ ಲ್ಯಾಪ್ಟಾಪ್ ತೊಗೊಂಡಿದ್ದೀನಿ. ಈಗ ಜಸ್ಟ್ ಮುಗೀತು, ಹಿಂಗೆ ಕಾಣ್ತಿದೆ. ಲೋಗೋ ಮಾಡಾಯಿತು ನಮ್ಮಪ್ಪ ಕೇಳಿದ್ದು. ಸೊ ಆ್ಯಕ್ಚುಲಿ ಪೂರ್ತಿ ಆಗಿಲ್ಲ, ಇನ್ನೊಂದು ಸ್ವಲ್ಪ ಇದೆ, ಅದನ್ನು ರಾತ್ರಿ ಮುಗಿಸ್ಕೊಡ್ತೀನಿ. ರಾತ್ರಿ ಅಂದರೆ ಈಗಲೇ ಆಲ್ಮೋಸ್ಟ್ ಈಗ 8:30. ಈಗ ಪಪ್ಪಾಯ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಚಪಾತಿ ಹಿಟ್ಟು ರೆಡಿ ಇದೆ, ಚಪಾತಿ ಮಾಡಿ ತಿಂದ್ಬಿಟ್ಟು ಬಿಗ್ ಬಾಸ್ ನೋಡ್ಕೊಂಡು ಮಲ್ಕೊಳ್ಳೋದಷ್ಟೇ. ಸೊ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಅದು ಹೆಂಗೋ ಎಂಡ್ ಮಾಡು ಅಂದಲ್ಲ, ಮಾಡು ಪರವಾಗಿಲ್ಲ.
ನೀನ್ ಮಾಡು, ನೀನ್ ವಿಡಿಯೋ.
ನನ್ನ ವೀಡಿಯೋ ಆದರೂ ನೀನು ನನ್ನ ತಮ್ಮ ಅಲ್ವಾ, ಮಾಡು.
ಫಸ್ಟ್ ವಿಡಿಯೋ ಎಲ್ಲ ನೀನ್ ಮಾಡ್ಬೇಕು.
ಅಯ್ಯಯ್ಯಯ್ಯಯ್ಯೋ, ಎಷ್ಟು ಪ್ರೀತಿ ನನ್ನ ಮೇಲೆ ನೋಡಿ ಗೈಸ್. ಏನಿಲ್ಲ, ಚಪಾತಿ ಮಾಡಿ ತಿಂದಾಯಿತು, ಅದೇ ಲೋಗೋ ಕಂಪ್ಲೀಟ್ ಮಾಡಿದೆ. ಈಗ ಜಸ್ಟ್ ಎಲ್ಲಿ ಓಪನ್ ಮಾಡು ನೋಡಿ, ಈ ಥರ ಇದೆ, ಹೆಸ್ರು ಹಾಕ್ಬೇಕಷ್ಟೇ. ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀವಿ, ನೋಡಿ ಮಲ್ಕೊಳ್ಳೋದಷ್ಟೇ. ಇವನೇನೋ ವ್ಲಾಗ್ ಎಂಡ್ ಮಾಡು ಅಂತ ಗ್ಯಾಪ್ನಿಸ್ತಾ, ಅದಕ್ಕೆ ಮಾಡೋಣ ಅಂತ ಎತ್ಕೊಂಡಿದ್ದೀನಿ.
ಅದೆಷ್ಟು ಪ್ರೀತಿ ಇರ್ಬೋದು.
ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡ್ಕೊಳ್ಳಿ.
ವಲ್ಲಭನ ಮೇಲಿರೋ ಕೋಪ ಈಗಲಾದ್ರೂ ಕರಗತ್ತಾ?
Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ನಂದ ಗೋಕುಲ ನಾಳೆ ರಾತ್ರಿ 9 ಗಂಟೆಗೆ.
ಸುಂದರವಾದ ತಮ್ಮ.
ನಂದ ಗೋಕುಲ.